Welcome back to V four Motivational channel. ನಮಸ್ಕಾರ ಸ್ನೇಹಿತರೆ. ಸಮಯ, ಹಣ, ಅಧಿಕಾರ ಹಾಗೂ ಶ್ರೇಯಸ್ಸು ನಮಗೆ ಜೀವನದ ಎಲ್ಲ ಸಮಯದಲ್ಲೂ ನಮ್ಮ ಪರವಾಗಿ ಇರುವುದಿಲ್ಲ. ಆದರೆ ಪ್ರಾಮಾಣಿಕತೆ, ಒಳ್ಳೆಯ ನಡತೆ, ಒಳ್ಳೆಯ ತಿಳುವಳಿಕೆ, ಒಳ್ಳೆಯ ಮನಸ್ಸುಗಳು ಯಾವಾಗಲೂ ಯಾವುದೇ ಸಂದರ್ಭಕ್ಕೂ ನಮ್ಮ ಪರವಾಗಿಯೇ ಇರುತ್ತದೆ. ಜೀವನದಲ್ಲಿ ನೀವು ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ಜೀವನವು ನಿಮಗೆ ಎಲ್ಲವನ್ನು ನೀಡುತ್ತದೆ. ಸಂತೋಷದಿಂದ ಹೇಗೆ ಬದುಕಬೇಕು ಎಂಬುದನ್ನು ಜೀವನ ಕಲಿಸುತ್ತದೆ. ಜೀವನದಲ್ಲಿ ಕಷ್ಟದ ಪಾಠವನ್ನು ಅರಿತು ನಡೆದವನಿಗೆ ಜೀವನದ ಬೆಲೆ ಏನು ಎಂದು ತಿಳಿದಿರುತ್ತದೆ. ಬೇರೆಯವರಿಗೆ ನಾವು ಕೆಟ್ಟವರಾಗಿ ಕಂಡರೂ ಪರವಾಗಿಲ್ಲ, ಆದರೆ ನಮಗೆ ನಾವು ಒಳ್ಳೆಯವರಾಗಿದ್ದರೆ ಅಷ್ಟೇ ಸಾಕು. ಯಾಕೆಂದರೆ ಈ ಜೀವನ ನಮ್ಮದು, ಬೇರೆಯವರದಲ್ಲ. ಕಾದ ಹಂಚಿನ ಮೇಲೆ ಹನಿ ನೀರು ಬಿದ್ದರೂ ಅದು ಹಾರಿ ಹೋಗುತ್ತದೆ, ಎಲೆಯ ಮೇಲೆ ಬಿದ್ದರೆ ಹೊಳೆಯುತ್ತದೆ. ಅದೇ ನೀರು ಚಿಪ್ಪಿನೊಳಗೆ ಬಿದ್ದರೆ ಮುತ್ತಾಗುತ್ತದೆ. ನಾವು ಯಾರ ಸಂಗ ಮಾಡುತ್ತೇವೋ ಅದರಂತೆ ನಾವು ಆಗುತ್ತೇವೆ. ತೊಂದರೆ ಬಂದಾಗ ಪ್ರಾಮಾಣಿಕರಾಗಿರಿ, ಹಣವಂತಿಕೆ ಬಂದಾಗ ಸರಳವಾಗಿರಿ, ಹಕ್ಕನ್ನು ಪಡೆದ ನಂತರ ಮೌನವಾಗಿರಿ. ಅಷ್ಟೇ ಅಲ್ಲದೆ ಕೋಪ ಬಂದಾಗ ಶಾಂತವಾಗಿರಿ. ಇದನ್ನೇ ಜೀವನ ನಿರ್ವಹಣೆ ಎಂದು ಕರೆಯಲಾಗುತ್ತದೆ. ಎಷ್ಟೇ ಕಷ್ಟ ಬಂದರೂ ಒಬ್ಬನೇ ನಿಂತು ಎದುರಿಸುತ್ತೇನೆ ಎನ್ನುವ ಛಲ ಇದ್ದರೆ ಈ ಜೀವನದಲ್ಲಿ ಏನು ಬೇಕಾದರೂ ಸಾಧನೆಯನ್ನು ಮಾಡಿ ಈ ಜಗತ್ತಿಗೆ ತೋರಿಸಬಹುದು. ಏನೇ ಆಗಲಿ ಜೀವನದಲ್ಲಿ ಹೆಚ್ಚಾಗಿ ಮೋಸ ಹೋಗಿದ್ದೇನೆ ಎಂದು ಸುಮ್ಮನೆ ಚಿಂತೆ ಮಾಡಿ ಕೊರಗಬೇಡಿ. ಮುನ್ನುಗ್ಗಿ ನಿಮ್ಮನ್ನು ನಾಶ ಮಾಡುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಇನ್ನೊಬ್ಬರ ಮೇಲೆ ಹಗೆ ಸಾಧಿಸಲು ಸಮಯವನ್ನು ವ್ಯರ್ಥ ಮಾಡಬೇಡಿ. ನಿಮ್ಮನ್ನು ನೋಯಿಸಿದವರು ಕೊನೆಗೆ ಅವರ ಕರ್ಮವನ್ನು ಅವರೇ ಅನುಭವಿಸುತ್ತಾರೆ. ಮನುಷ್ಯನು ತಾನು ಮಾಡಿದಾಗ ಕರ್ಮಫಲಗಳನ್ನು ಇದೇ ಜನ್ಮದಲ್ಲಿ ಅಥವಾ ಮುಂದಿನ ಜನ್ಮದಲ್ಲಿ ಅನುಭವಿಸಲೇಬೇಕು. ಸುಳ್ಳು, ಮೋಸ, ದ್ರೋಹ, ವಂಚನೆ ಇವೆಲ್ಲವೂ ದೇವರ ಬಳಿ ಸಾಲ ಮಾಡಿದಂತೆ ಒಂದಲ್ಲ ಒಂದು ದಿನ ಬಡ್ಡಿ ಸಮೇತ ಕಟ್ಟಲೇಬೇಕು. ಸತ್ಯ, ಧರ್ಮ, ನ್ಯಾಯ, ದಾನ, ನೀತಿ ಇವೆಲ್ಲವೂ ದೇವರ ಉಳಿತಾಯ ಖಾತೆಗೆ ಜಮಾ ಮಾಡಿದಂತೆ. ಇವೆಲ್ಲವೂ ಕಷ್ಟಕಾಲದಲ್ಲಿ ಹಾಗೂ ಸಂಕಷ್ಟದ ಸಮಯದಲ್ಲಿ ಸಹಾಯಕ್ಕೆ ಬಂದೇ ಬರುತ್ತದೆ. ನಿಮಗೆ ನಂಬಿಕೆ ದ್ರೋಹ ಮಾಡಿದವರಿಗೆ ನಿಮ್ಮ ಬೆಲೆ ಸರಿಯಾಗಿ ತಿಳಿಯಬೇಕು ಎಂದರೆ ನೀವು ಈ ಎರಡು ಕೆಲಸಗಳನ್ನು ಮಾಡಲೇಬೇಕು. ಆಗ ನಿಮ್ಮ ಬೆಲೆ ಅವರಿಗೆ ಸರಿಯಾಗಿ ತಿಳಿಯುತ್ತದೆ. ನಿಮ್ಮನ್ನು ಕಂಡರೆ ಒಂದು ಹೆಜ್ಜೆ ಹಿಂದೆ ಇಡುವ ಸಮಯ ಬಂದೇ ಬರುತ್ತದೆ. ಹಾಗಾದರೆ ನಂಬಿಕೆ ದ್ರೋಹ ಮಾಡಿದವರಿಗೆ ನಿಮ್ಮ ಮೊದಲನ ಏಟು ಹೇಗಿರಬೇಕು ಎಂದರೆ ಅವರ ಕಣ್ಣೆದುರೇ ಪ್ರತಿನಿತ್ಯ ಪ್ರತಿಕ್ಷಣವೂ ಗತ್ತಿನಿಂದ ತಿರುಗಬೇಕು. ನೆನಪಿಡಿ ಸ್ನೇಹಿತರೆ, ನಿಮ್ಮನ್ನು ನಾಶ ಮಾಡಲು ಈ ಜಗತ್ತಿನಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ. ನಾಶ ಮಾಡುವುದಕ್ಕೆ ಬಂದರೂ ದೇವರೇ ಅದನ್ನು ತಡೆಯುತ್ತಾನೆ. ನಿಮ್ಮನ್ನು ನಾಶ ಮಾಡಲಿಕ್ಕೆ ಬಂದವರ ವಿರುದ್ಧ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಏಕೆಂದರೆ ಕಾಲಚಕ್ರವು ಅವರಿಗೆ ಸರಿಯಾದ ಶಿಕ್ಷೆಯನ್ನು ನೀಡುತ್ತದೆ. ನಿಮ್ಮನ್ನು ನೋಯಿಸಿದವರು ನಿಮ್ಮ ಮುಂದೆನೆ ತಲೆ ತಗ್ಗಿಸಿ ನಿಲ್ಲುವ ಸಮಯ ಬಂದೇ ಬರುತ್ತದೆ. ನೀವು ತಾಳ್ಮೆಯಿಂದ ಕಾಯಬೇಕು ಅಷ್ಟೇ. ನೀವು ಮಾಡಬೇಕಾಗಿರುವುದು ಒಂದೇ ಕೆಲಸ, ಅದು ಏನೆಂದರೆ ಅವರ ಕಣ್ಣೆದುರೇ ಪ್ರತಿನಿತ್ಯವೂ ಪ್ರತಿಕ್ಷಣವೂ ಗತ್ತಿನಿಂದ ತಿರುಗಾಡಬೇಕು. ಎರಡನೆಯದಾಗಿ, ನಿಮಗೆ ಮೋಸ ಮಾಡಿದವರಿಗೆ ನೀವು ಅವರಿಗೆ ಏನು ಮಾಡಬೇಡಿ. ಮೇಲೆ ಇರೋ ಭಗವಂತ ಸರಿಯಾದ ಸಮಯಕ್ಕೆ ನಿಮಗೆ ನಂಬಿಕೆ ದ್ರೋಹ ಮಾಡಿದವರಿಗೆ ನಂಬಿಕೆ ಇದ್ದರೂ ಆಗುವಂತೆ ಆ ಭಗವಂತನೇ ಮಾಡುತ್ತಾನೆ. ನೀವು ನಿಮ್ಮ ಕೆಲಸವನ್ನು ಮಾಡುತ್ತಾ ಮುಂದಕ್ಕೆ ಹೋಗಬೇಕು. ನಿಮಗೆ ಯಾರೇ ಮೋಸ ಮಾಡಲಿ ಆ ಭಗವಂತ ನೋಡುತ್ತಾನೆ ಇರುತ್ತಾನೆ. ಸುಮ್ಮನೆ ನಿಮ್ಮ ಈ ಜೀವನವನ್ನು ನೋಡಿಕೊಳ್ಳಿ ಸಾಕು. ಸ್ನೇಹಿತರೆ, ಸುಮ್ಮನೆ ಚಿಂತೆ ಮಾಡಿ ಕೊರಗಬೇಡಿ. ಎಲ್ಲವೂ ನಿಮ್ಮ ಮುಂದೆನೆ ಸಾಧ್ಯವಾಗುತ್ತದೆ. ಇನ್ನೊಬ್ಬರ ನೆಮ್ಮದಿಗೆ ಬೆಂಕಿ ಹಚ್ಚಿ ಯಾರು ಕೂಡ ಭಗವಂತನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಭಗವಂತ ಎಲ್ಲವನ್ನು ನೋಡಿಕೊಳ್ಳುತ್ತಾನೆ. ನಿಮಗೆ ನಂಬಿಕೆ ದ್ರೋಹ ಮಾಡಿದವರಿಗೆ ನೀವು ಈ ಎರಡು ಕೆಲಸಗಳನ್ನು ತಪ್ಪದೆ ಪಾಲಿಸಿ ನೋಡಿ. ನಿಮ್ಮ ಜ್ಞಾನ ಅಧಿಕವಾದಷ್ಟು ನೀವು ಅಹಂಕಾರಿಯಾಗುತ್ತಾ ಹೋದರೆ ಆ ಜ್ಞಾನ ವಿಷದಂತೆ ಕೆಲಸ ಮಾಡುತ್ತದೆ. ಜ್ಞಾನ ಅಧಿಕವಾದಷ್ಟು ವಿನಮ್ರರಾಗುತ್ತಾ ಬಂದರೆ ಆ ಜ್ಞಾನವೇ ನಿಮಗೆ ಅಮೃತವಾಗುತ್ತದೆ. ತಪ್ಪು ಅನ್ನುವುದು ಜೀವನದ ಒಂದು ಪುಟ ಮಾತ್ರ ಸ್ನೇಹಿತರೆ. ಸಂಬಂಧಗಳು ಎನ್ನುವುದು ಇಡೀ ಪೂರ್ತಿ ಪುಸ್ತಕ. ದಯವಿಟ್ಟು ಆ ಒಂದು ಪುಟಕ್ಕೋಸ್ಕರ ಪೂರ್ತಿ ಪುಸ್ತಕವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಜೀವನದಲ್ಲಿ ಸಹಜ ಪರಿಸ್ಥಿತಿಗಳು ನಿಮಗೆ ಸ್ನೇಹಿತರನ್ನು ಕೊಡಬಲ್ಲದು, ಆದರೆ ತುರ್ತು ಪರಿಸ್ಥಿತಿಗಳು ಮಾತ್ರ ಸ್ನೇಹಿತರನ್ನು ನಿಮ್ಮೊಡನೆ ಉಳಿಸುತ್ತದೆ. ಈ ಬದುಕಿಗೆ ನನಗೊಬ್ಬ ಒಳ್ಳೆಯ ಗುರು ಇಲ್ಲ ಎಂದು ಕೊಳ್ಳಬೇಡಿ. ನಾವು ಜೀವನದಲ್ಲಿ ಮಾಡುವ ತಪ್ಪುಗಳೇ ಎಷ್ಟೋ ಒಳ್ಳೆಯ ಪಾಠಗಳನ್ನು ನಮಗೆ ಕಲಿಸಿಕೊಡುತ್ತವೆ. ಆದ್ದರಿಂದ ಪಾಠ ಕಲಿತು ಜೀವನವನ್ನು ನಡೆಸಬೇಕು, ಉತ್ತರಿಸಬೇಡಿ. ಬುದ್ಧಿವಂತನನ್ನು ಎಂದಿಗೂ ತಿರಸ್ಕರಿಸಬೇಡಿ. ಒಳ್ಳೆಯದನ್ನು ಯಾವತ್ತೂ ಕೈಬಿಡಬೇಡಿ, ಕೆಟ್ಟದ್ದನ್ನು ಸ್ವೀಕರಿಸಲೇಬೇಡಿ. ಬದುಕೇ ಒಂದು ಹೋರಾಟ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಜೀವನದಲ್ಲಿ ಏನು ಆಗಬೇಕೋ ಅದು ಆಗಿಯೇ ತೀರುತ್ತದೆ. ಅದನ್ನು ತಡೆಯಲು ನಮ್ಮಿಂದ ಸಾಧ್ಯವಿಲ್ಲ. ಎಲ್ಲರೂ ಹೇಳುತ್ತಾರೆ, ಮನುಷ್ಯ ಬರುವಾಗ ಖಾಲಿ ಕೈಯಲ್ಲಿ ಬರುತ್ತಾನೆ, ಹೋಗುವಾಗ ಖಾಲಿ ಕೈಯಲ್ಲಿ ಹೋಗುತ್ತಾನೆ ಎಂದು. ಆದರೆ ಮನುಷ್ಯ ಬರುವಾಗ ಭಾಗ್ಯದ ಜೊತೆ ಬರುತ್ತಾನೆ, ಹೋಗುವಾಗ ಕರ್ಮದ ಫಲವನ್ನು ಕೊಂಡು ಹೋಗುತ್ತಾನೆ. ನೀರು ಕುಡಿಯುವ ಮೊದಲು ಬಾಯಾರಿಕೆಯನ್ನು ಅನುಭವಿಸಬೇಕು. ಹಣವನ್ನು ಪಡೆಯುವ ಮೊದಲು ಬಡತನದ ದುಃಖವನ್ನು ಅನುಭವಿಸಬೇಕಾಗುತ್ತದೆ.
ನಿದ್ರೆಯನ್ನು ಆನಂದಿಸುವ ಮೊದಲು ಆಯಾಸವಾದದ್ದನ್ನು ಅನುಭವಿಸಬೇಕಾಗುತ್ತದೆ. ಪ್ರಪಂಚದ ಯಾವುದೇ ಸಂತೋಷವನ್ನು ಪಡೆಯುವ ಮೊದಲು ದುಃಖವನ್ನು ಅನುಭವಿಸಲೇಬೇಕು. ಮಾನಸಿಕವಾಗಿ ಬಲಶಾಲಿಯಾಗುವುದು ಹೇಗೆ? ಎಲ್ಲರಿಂದ ನಿರ್ಲಕ್ಷಿಸುವುದನ್ನು ನಿಲ್ಲಿಸಿ. ಜೀವನವು ಅನ್ಯಾಯವಾಗಿದೆ ಎಂದು ಒಪ್ಪಿಕೊಳ್ಳಿ. ಪ್ರೀತಿ ಅಥವಾ ಗಮನಕ್ಕಾಗಿ ಹಂಬಲಿಸಬೇಡಿ. ಭಾವನೆಗಳನ್ನು ನಿಯಂತ್ರಣದಲ್ಲಿ ಇಡಿ. ಗೊಂದಲದಲ್ಲಿ ಶಾಂತವಾಗಿರಲು ಕಲಿಯಿರಿ. ವೈಯಕ್ತಿಕವಾಗಿ ವಿಷಯಗಳನ್ನು ತೆಗೆದುಕೊಳ್ಳುವುದನ್ನು ನಿಲ್ಲಿಸಿ. ವಿಷಕಾರಿ ಜನರಿಂದ ದೂರವಿರಿ. ಪರಿಹಾರದತ್ತ ಗಮನಹರಿಸಿ, ಸಮಸ್ಯೆಗಳ ಮೇಲೆ ಅಲ್ಲ. ಯಾವಾಗಲೂ ನಿಮ್ಮನ್ನು ನೀವು ನಂಬಿರಿ. ಜೀವನದಲ್ಲಿ ನಿಮ್ಮ ಬೆಲೆಯನ್ನು ಹೇಗೆ ಗೌರವಿಸುವುದು? ಯಾರಾದರೂ ನಿಮ್ಮನ್ನು ಕಡೆಗಣಿಸಿದಾಗ ಸೃಷ್ಟಿಸಿ, ಕೂಗಾಟವನ್ನಲ್ಲ. ನಿಮ್ಮನ್ನು ಹೊರಗಿಟ್ಟಾಗ ನಿಮ್ಮ ಉಪಸ್ಥಿತಿಯನ್ನು ಒತ್ತಾಯಿಸಬೇಡಿ. ನೀವು ನಂತರದ ಆಲೋಚನೆಯಾಗಿದ್ದಾಗ ಕೃತಜ್ಞತೆಯಿಂದ ನಿರಾಕರಿಸಿ. ನಿಮ್ಮನ್ನು ವಜಾಗೊಳಿಸಿದಾಗ ತಲುಪುವುದನ್ನು ನಿಲ್ಲಿಸಿ. ನಿಮಗೆ ದ್ರೋಹ ಮಾಡಿದಾಗ ಬಿಡುಗಡೆ ಮಾಡಿ, ಹಿಂತಿರುಗಬೇಡಿ. ನಿಮ್ಮನ್ನು ಮರೆತು ಹೋದಾಗ ಅವರನ್ನೇ ನೆನಪನ್ನಾಗಿ ಮಾಡಿ. ನಿಮ್ಮನ್ನು ಅವಮಾನಿಸಿದಾಗ ಅವರು ತಲುಪಲು ಸಾಧ್ಯವಿಲ್ಲದಷ್ಟು ಎತ್ತರಕ್ಕೆ ಏರಿ. ನಿಮ್ಮನ್ನು ಬಳಸಿದಾಗ ಗೆರೆ ಎಳೆಯಿರಿ ಮತ್ತು ಅದನ್ನು ಜಾರಿಗೊಳಿಸಿ. ಹಾಗೆಯೇ ನಿಮ್ಮನ್ನು ಅವಮಾನಿಸಿದಾಗ ನಿಮ್ಮ ಶ್ರೇಷ್ಠತೆಯು ಮಾತನಾಡಲು ಬಿಡಿ. ಜನರು ನಿರ್ಲಕ್ಷಿಸಲಾಗದಂತಹ ವ್ಯಕ್ತಿತ್ವವನ್ನು ಹೇಗೆ ನಿರ್ಮಿಸುವುದು? ಹೇಗೆಂದರೆ, ಕಡಿಮೆ ಮಾತನಾಡಿ, ಆದರೆ ಪರಿಣಾಮಕಾರಿಯಾಗಿ ಇರಲಿ. ಸರಿಯಾದ ಅರ್ಥವಿಲ್ಲದೆ ಯಾವುದನ್ನು ಹೇಳಬೇಡಿ. ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಮಾತನಾಡುವಾಗ ಯಾವಾಗಲೂ ಕಣ್ಣಿನ ಸಂಪರ್ಕವನ್ನು ಕಾಪಾಡಿಕೊಳ್ಳಿ. ಸುಂದರವಾಗಿ ಧರಿಸಬೇಡಿ, ಅಚ್ಚುಕಟ್ಟಾಗಿ ಧರಿಸಿ. ನಿಮಗೆ ಏನೂ ತಿಳಿದಿಲ್ಲ ಎಂದು ಎಂದಿಗೂ ಭಾವಿಸಬೇಡಿ. ನೀವು ಏನನ್ನು ಕಲಿಯಬಹುದು ಮತ್ತು ಮಾಡಬಹುದು ಎಂದು ಭಾವಿಸಿ. ಇನ್ನೊಬ್ಬ ವ್ಯಕ್ತಿಯನ್ನು ಒಳ್ಳೆಯವನನ್ನಾಗಿ ಮಾಡಲು ರಾಜಿ ಮಾಡಿಕೊಳ್ಳಬೇಡಿ. ನೀವು ಹೇಳುವುದಕ್ಕೆ ಯಾವಾಗಲೂ ನಿಲುವು ತೆಗೆದುಕೊಳ್ಳಿ. ನಿಮಗಾಗಿ ಎಂದಿಗೂ ನೆಪಗಳನ್ನು ಹೇಳಬೇಡಿ. ನಿಮ್ಮನ್ನು ಮೋಸಗೊಳಿಸಲು ಸಹ ಪ್ರಯತ್ನಿಸಬೇಡಿ. ಶಾಂತ ಆತ್ಮವಿಶ್ವಾಸದಿಂದ ಚಲಿಸಿ. ಎಂದಿಗೂ ಆತುರ ಪಡಬೇಡಿ. ಅವರು ನಿಮ್ಮ ಶಾಂತಿಗೆ ಹೊಂದಿಕೊಳ್ಳಲು ಬಿಡಿ. ಯಾವುದೇ ಕಾರಣಕ್ಕೂ ಎದುರಿಗಿರುವ ವ್ಯಕ್ತಿಯ ಕಣ್ಣಿನ ಸಂಪರ್ಕವನ್ನು ತಪ್ಪಿಸಬೇಡಿ. ಅವರ ನೋಟವನ್ನು ಎದುರಿಸಿ ಮತ್ತು ಉಪಸ್ಥಿತಿಯನ್ನು ತೋರಿಸಿ. ಹೋರಾಡಲು ಸಾಕಷ್ಟು ಬಲಶಾಲಿಯಾಗಿರಿ, ಆದರೆ ದೂರ ಹೋಗುವಷ್ಟು ಬುದ್ಧಿವಂತರಾಗಿರಿ. ಗೌರವವನ್ನು ಗಳಿಸುವವರನ್ನು ಉಳಿಸಿಕೊಳ್ಳಿ, ಕಳೆದುಕೊಳ್ಳುವವರನ್ನು ನಿರ್ಲಕ್ಷಿಸಿ. ಒಂದು ವೇಳೆ ಜನರು ನಿಮ್ಮನ್ನು ಕೆಟ್ಟದಾಗಿ ನಡೆಸಿಕೊಂಡಾಗ ನಿಮ್ಮ ಶಾಂತಿಯನ್ನು ರಕ್ಷಿಸಿಕೊಳ್ಳಿ. ಆ ಜಾಗದಿಂದ ನಿರ್ಗಮಿಸಿ. ನಿಮ್ಮಲ್ಲಿ ಎಷ್ಟು ನಂಬಿಕೆ ಇದೆ ಎಂದರೆ ಅನುಮಾನವು ದೇವದೂಷಣೆಯಂತೆ ಭಾಸವಾಗಬೇಕು.
ಯಾವುದನ್ನು ಕಳೆದುಕೊಳ್ಳಲು ಕಲ್ಪನೆಯನ್ನೇ ಮಾಡಿರುವುದಿಲ್ಲವೋ ಆ ದೇವರು ಅದನ್ನೇ ಕಿತ್ತುಕೊಂಡರೆ, ಹಾಗಾದರೆ ನೀವು ಪಡೆದುಕೊಳ್ಳಬೇಕೆನ್ನುತ್ತಿರುವುದು ಅದಕ್ಕಿಂತ ಹೆಚ್ಚಿನದೇ ದೇವರು ನಿಮಗೆ ಕೊಡುತ್ತಾನೆ. ಎಲ್ಲರನ್ನೂ ಒಳ್ಳೆಯವರು ಎಂದುಕೊಳ್ಳುವುದನ್ನು ಮೊದಲು ಬಿಟ್ಟು ಬಿಡಿ. ಯಾಕೆಂದರೆ ನಾವೆಂದುಕೊಂಡ ಹಾಗೆ ಎಲ್ಲರೂ ಒಳ್ಳೆಯವರಾಗಿರುವುದಿಲ್ಲ. ಯಾರು ಹೃದಯದಿಂದ ಒಳ್ಳೆಯವರಾಗಿರುತ್ತಾರೋ ಅವರನ್ನು ಬುದ್ಧಿವಂತರಾದವರು ಸರಿಯಾಗಿ ಉಪಯೋಗಿಸಿಕೊಳ್ಳುತ್ತಾರೆ. ಯಾವಾಗಲೂ ಜೀವನದಲ್ಲಿ ಸತ್ಯದ ಅಪಹಾಸ್ಯವಾಗುತ್ತಲೇ ಇರುತ್ತದೆ, ಸುಳ್ಳಿಗೆ ಮಾತ್ರ ಪ್ರಶಂಸೆ ಇರುತ್ತದೆ. ನಾವು ಯಾವಾಗಲೂ ಬುದ್ಧಿವಂತರನ್ನು ಕಡಿಮೆ ಮಾತನಾಡುವುದನ್ನು ಹಾಗೂ ಮೂರ್ಖರನ್ನು ಅತಿ ಹೆಚ್ಚು ಮಾತನಾಡುವುದನ್ನು ನೋಡಬಹುದು. ಈ ಜೀವನದಲ್ಲಿ ಎಷ್ಟು ತಿಳುವಳಿಕೆ ಬಂದಿದೆ ಎಂದರೆ ಯಾರೊಂದಿಗೂ ವಾಗ್ವಾದ ಮಾಡುವ ಮನಸ್ಸು ಇಲ್ಲ ಮತ್ತು ಯಾರನ್ನು ಅರ್ಥ ಮಾಡಿಕೊಳ್ಳಲು ಮನಸ್ಸಿಲ್ಲ. ಪ್ರೀತಿಯನ್ನು ನಿಮ್ಮ ವರ್ಚಸ್ಸಿನ ರೂಪದಲ್ಲಿ ಅಳೆಯಬೇಡಿ, ಯಾಕೆಂದರೆ ಪ್ರೀತಿ ಹೃದಯ ನೋಡಿ ಅರಳುತ್ತದೆಯೇ ಹೊರತು ವರ್ಚಸ್ಸನ್ನು ನೋಡಿ ಅಲ್ಲ. ಇಂದು ಈ ಜಗತ್ತು ಎಂತಹ ತಿರುವಿನಲ್ಲಿ ಬಂದು ನಿಂತಿದೆ ಎಂದರೆ, ಯಾವ ವ್ಯಕ್ತಿಗೆ ನಾವು ಹೃದಯದಿಂದ ಸಹಾಯ ಮಾಡಲು ಬಯಸುತ್ತೇವೋ ಆ ವ್ಯಕ್ತಿಯೇ ಹಿಂದಿನಿಂದ ಚೂರಿ ಹಾಕಿ ಬಿಡುತ್ತಾರೆ. ನೆನಪಿರಲಿ ಸ್ನೇಹಿತರೆ, ಜೀವನ ಆನಂದಮಯವಾಗಿರುವುದಿಲ್ಲ, ನಾವೇ ಅದನ್ನು ಆನಂದಮಯವಾಗಿರುವಂತೆ ಸೃಷ್ಟಿಸಿಕೊಳ್ಳಬೇಕು. ಸ್ನೇಹಿತರೆ, ಇಂದಿನ ಈ ನನ್ನ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ, ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.